ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾವಿವಾಗ ಮುರುಘ ಮಠ ಮತ್ತು ಮುರುಘವನ ಎಲ್ಲವನ್ನು ಮುಗಿಸ್ಕೊಂಡು ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ಬಂದಿದ್ದೀವಿ. ಅಮ್ಮ ಮತ್ತು ದೊಡ್ಡಮ್ಮ ಇಬ್ಬರು ಟ್ರಾವೆಲ್ ಮಾಡೇ ಸಾಕಾಗಿದ್ರು. ನಾವು ಬರಲ್ಲ, ನೀವು ನೋಡ್ಕೊಂಡು ಬನ್ನಿ, ನಮಗೆ ಕೋಟೆ ಎಲ್ಲ ಹತ್ತೋದಕ್ಕಾಗಲ್ಲ ಅಂದರು. ಸೊ ನಾನು, ಸುಮಿ ಮತ್ತು ದೀಪು ಹೋಗ್ತಾ ಇದ್ದೀವಿ. ನಾನು ನಿಮ್ಗೆ ಇವತ್ತು ನಮ್ಮ ಐತಿಹಾಸಿಕ ಏಳು ಸುತ್ತಿನ ಕೋಟೆನ ತೋರಿಸ್ತಾ ಇದ್ದೀನಿ. ನಾಗರಹಾವು ನೋಡಿದ ತಕ್ಷಣ ನಿಮ್ಗೆ ಏನು ನೆನಪಾಗ್ತಿದೆ? ನಮ್ಮ ಹೆಮ್ಮೆಯ ವಿಷ್ಣುವರ್ಧನ್ ಫಿಲ್ಮ್ ನಾಗರಹಾವುನಲ್ಲಿ ಟುಡುನ್ ಟುನ್ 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 ಹಾವಿನ ದ್ವೇಷ ಹನ್ನೆರಡು ವರ್ಷ.
ಮದಿಸಿದ ಕೈಯ ಮದವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ, ಪುಣ್ಯ ಭೂಮಿಯೋ ಈ ಬೀಡು, ಸಿದ್ಧರು ಹರಸಿದ ಸಿರಿನಾಡು, ಕನ್ನಡ ನಾಡಿನ ವೀರರ ಮಡಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ.
ಕನ್ನಡ ನಾಡಿನ ಹಾಡಿ ಹಾಡಿ ಕೇಳೋಣ.
ಈಗ ಕಹಳೆ ಸೌಂಡ್ ಬರಬೇಕು.
ಏನು ಗೊತ್ತಾ, ಪ್ರವಾಸ ಹೋಗೋರ ಮನಸ್ಥಿತಿ ಹೇಗಿರಬೇಕಂದ್ರೆ, ನಾವು ಟ್ರಾವೆಲ್ ಮಾಡಿ ಎಷ್ಟೇ ಸುಸ್ತಾಗಿದ್ದರೂ ನಾವು ನೋಡಬೇಕು ಅಂತ ಅಂದ್ಕೊಂಡಿರೋ ಜಾಗಕ್ಕೆ ಹೋದ ತಕ್ಷಣ ನಮಗೆ ಅದಾಗಿದ್ದದು ಹುಮ್ಮಸ್ಸು ಬರಬೇಕು. ಆ ರೀತಿ ಇದ್ದಾಗ ಮಾತ್ರ ನಮ್ಮ ಪ್ರವಾಸಕ್ಕೊಂದು ಅರ್ಥ ಬರುತ್ತೆ. ಇಲ್ಲಿ ಕೋಟೆದು ನಕ್ಷೆ ಹಾಕಿದ್ದಾರೆ, ಜೊತೆಗೆ ಕೋಟೆಯಲ್ಲಿ ಏನೇನಿದೆ ಅನ್ನೋದೆಲ್ಲ ತೋರಿಸಿದ್ದಾರೆ. ಕೋಟೆ ಬಗ್ಗೆ ಕೂಡ ಇಲ್ಲಿ ಬರೆದಿದ್ದಾರೆ. ಆದರೆ ಅದನ್ನೆಲ್ಲ ಓದಿ ನಿಮ್ಗೆ ಹೇಳುವಷ್ಟು ಸಮಯ ನನಗಿಲ್ಲ. ಸೊ ಅದರಿಂದ ನನಗೆಷ್ಟು ತಿಳ್ಕೊಂಡಿದ್ದೀನೋ ಅದನ್ನು ಹೇಳ್ತಾ ಹೋಗ್ತೀನಿ. ಆದರೂ ಇಷ್ಟು ಸುಂದರವಾಗಿ ಗ್ರಾನೈಟ್ ಕಲ್ಲಲ್ಲಿ ಮತ್ತು ದೊಡ್ಡ ದೊಡ್ಡ ಕಲ್ಲುಗಳಲ್ಲಿ ಈ ಕೋಟೆಯನ್ನು ಕಟ್ಟಿದಾರಲ್ವ, ಅಬ್ಬಾ, ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಬೇರೆಯವ್ರಿಗೆ ಅನ್ಸ್ಬೋದು ಇದರಲ್ಲಿ ಏನಿದೆ, ಬರೀ ಕಲ್ಲಲ್ಲಿ ಕೋಟೆ ಕಟ್ಟಿದ್ದಾರೆ ಅಂತ. ಆದರೆ ಅದನ್ನು ಕಟ್ಟೋದಕ್ಕೆ ಎಷ್ಟು ವೆಚ್ಚ ಆಗಿದೆ, ಜೊತೆಗೆ ಎಷ್ಟು ಕಷ್ಟ ಆಗಿದೆ, ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅನ್ನೋದನ್ನು ನೋಡುವಾಗ ನಿಜ ಖುಷಿ ಆಗುತ್ತೆ. ಇಲ್ಲೊಂದೇನೋ ಗುಹೆ ಥರ ಇತ್ತು, ಇಲ್ಲೊಂದೇನೋ ದೇವಸ್ಥಾನ ಇರಬೇಕಂತ ಹೋದ್ವಿ. ಆದರೆ ಅಲ್ಲೆಲ್ಲ ಏನೇನೋ ಮಾಡಿದ್ರು, ವಾಪಸ್ ಬಂದ್ವಿ. ಈ ಕೋಟೆಯನ್ನು ಏಳು ಸುತ್ತಿನ ಕೋಟೆ ಅಂತ ಕರೀತಾರೆ, ಕಲ್ಲಿನ ಕೋಟೆ ಅಂತ ಕರೀತಾರೆ, ಮತ್ತು ಉಕ್ಕಿನ ಕೋಟೆ ಅಂತ ಕೂಡ ಕರೀತಾರೆ. ನಿಜ ಹತ್ತುತ್ತಾ ಹತ್ತುತ್ತಾ ಇಳಿತಾ ಇಳಿತಾ ಏದುಸಿರು ಬರ್ತಿತ್ತು.
ತಿಂತ ಕೂತದೆ.
ಅಲ್ಲೊಂದು ಅಳಿಲು ತುಂಬ ಮುದ್ದಾಗಿ ಏನೇನೋ ತಿಂತಿತ್ತು.
ವಾ, ಹೊರ್ಟೋಯ್ತದ.
ಏನ್ ತಿಂತೈತೆ?
ಏನು ತಿಂತಾಯ್ತು? ಈಗ ನೋಡಿ, ಈಗ ನೋಡಿ.
ಚಿತ್ರದುರ್ಗದ
ಜೊತೆಗೆ ಅಲ್ಲಿ ಹಕ್ಕಿಗಳ ಕಲರವ ತುಂಬ ಇಂಪಾಗಿತ್ತು.
ಬರ್ದೆ.
ಹತ್ತೋದಕ್ಕೊಂಥರ ಮ್ಯೂಸಿಕ್ ಕೇಳ್ಕೊಂಡು ಹೋದಂಗಿತ್ತು.
ಒಳ್ಳೆ ಚೆನ್ನಾಗಿದೆ ಸುಮ್ಮನೆ ವಿಡಿಯೋನ.
ನೀವು ಕೋತಿ ರಾಜು ಅಂತ ಹೆಸರು ಕೇಳಿದ್ದೀರಾ ಅನಿಸುತ್ತೆ. ನಮ್ಮ ಅದೃಷ್ಟಕ್ಕೆ ನಾವು ಅವ್ರನ್ನ ಕೂಡ ನೋಡಿದ್ವಿ. ಅವ್ರು ಆಲ್ರೆಡಿ ಹತ್ಬಿಟ್ಟಿದ್ರು. ಸೊ ಅದರಿಂದ ನಾನು ಹತ್ತಿದ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆದರೆ ಇಳಿವಾಗ ವಿಡಿಯೋ ಮಾಡ್ಕೊಂಡಿದ್ದೀನಿ, ನೋಡೋಣ ಬನ್ನಿ.
ಒಂದು ವರ್ಷ ಕೋಮಾದಲ್ಲಿದ್ದೆ.
ಇಳಿಯುವಾಗ ಬಿದ್ದಿದ್ರಾ?
ಆರಾಮ್ ಒಂದು ಫಿಂಗರಲ್ಲಿ ಹಿಡಿಬೋದು.
ಇಳಿಯುವಾಗ ಬಿದ್ದಿದ್ರಾ?
ಇಲ್ಲ, ಜೋಗದಲ್ಲಿ ಯಾರೋ ಲವರ್ಸ್ ಬಿದ್ದೋಯ್ದ್ರೆ ಆ ಹುಡುಗಿನ ಹೊತ್ಕೊಂಡು ಹತ್ಬೇಕಾದ್ರೆ ಬಿದ್ದೋಗ್ಬಿಟ್ಟೆ.
ಹಾಗೆ ನೋಡಿ, ಯಾರಾದ್ರೂ ಸಹಾಯ ಮಾಡೋರು ಮಾಡ್ಬೋದು.
ಕುಡಿಬೇಡ ಕಣೆ ಗೊಂಬೆ, ವಿಷ ಕಣೆ ಅದು.
ಒಂದೈವತ್ತು ಜನ ಮಕ್ಕಳು ಸಾಕ್ತಿದಾರೆ, ಅವ್ರಿಗೆ ಯೂಸ್ ಮಾಡ್ಕೊಂತಾರೆ.
ಹಲೋ.
ನೋಡಿ, ನಮಗೆ ಈ ಕಲ್ಲುಗಳನ್ನೇ ಹತ್ತೋದಕ್ಕಾಗ್ತಿಲ್ಲ, ತುಂಬ ಕಷ್ಟ ಆಗ್ತಿದೆ. ಆದರೆ ಅವರು ಗೋಡೆಗಳನ್ನ ಹತ್ತುತ್ತಾರೆ ಅಂದರೆ ಅವ್ರ ಸಾಹಸವನ್ನು ಮೆಚ್ಚಬೇಕಾಗಿದೆ. ಹಾಗೂ ಸುಮ್ಮನೆ ಅವ್ರದ್ದು ಇಂಟರ್ವ್ಯೂ ಮಾಡ್ಕೊ ಅಂತ ಹೇಳಿದ್ರು, ಆದರೆ ನಮಗೆ ಸಮಯ ಇರಲಿಲ್ಲ, ಆದ್ದರಿಂದ ನಾನು ಇಂಟರ್ವ್ಯೂ ಮಾಡೋದಕ್ಕಾಗಲಿಲ್ಲ. ಅವ್ರ ಹೆಸರು ಜ್ಯೋತಿರಾಜ್ ಅಂತ. ತುಂಬ ಇಂಟರ್ವ್ಯೂಸಲ್ಲಿ ನೀವು ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ. ಇಲ್ಲಿ ಸುಮಾರು ಹದಿನೆಂಟು ದೇವಸ್ಥಾನಗಳಿದೆಯಂತೆ. ಆದರೆ ನಮಗೆ ಟೈಮ್ ಆಗಿದ್ದರಿಂದ ಎಲ್ಲ ದೇವಸ್ಥಾನ ನೋಡೋದಕ್ಕಾಗಲಿಲ್ಲ. ಒಂದು ಮೂರು ನಾಲ್ಕು ದೇವಸ್ಥಾನ ನೋಡಿದ್ದೀವಿ, ಅದನ್ನು ನಿಮಗೆ ತೋರಿಸ್ತೀನಿ. ಇವಾಗ ನೀವು ನೋಡ್ತಿರೋದು ಏಕನಾಥೇಶ್ವರಿ ದೇವಾಲಯ. ಇದು ಹೆಣ್ಣು ದೇವತೆ ದೇವಾಲಯ. ಇಲ್ಲಿ ನೋಡಿ, ಈ ಕಲ್ಲಿನ ಮೇಲೆ ಆ ದೇವಾಲಯ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಯಪ್ಪ ಎಷ್ಟು ಕಷ್ಟಪಟ್ಟು ಕಟ್ಟಿರ್ತಾರಲ್ವ. ನಾವು ಅಷ್ಟು ಕಷ್ಟಪಟ್ಟು ಬೆಟ್ಟ ಹತ್ತಿ ಬಂದಿದ್ದಕ್ಕೂ ಸಹ ಸಾರ್ಥಕ ಆಯಿತು ಅನ್ನೋ ರೀತಿ ನಮಗೆ ಭಾಸ ಆಗ್ತಿತ್ತು. ಇಲ್ಲಿ ನೋಡಿ ಕೊಳ, ಆಗಿನ ಕಾಲದ ಕೊಳ ಹೇಗಿದೆ ಅಂತ. ಈ ಕೋಟೆಯನ್ನು ರಾಷ್ಟ್ರಕೂಟರು, ಚಾಲುಕ್ಯರು ಹಾಗೂ ನಾಯಕರು ಸೇರಿ ಕಟ್ಟಿದ್ದಂತೆ. ನಾಯಕರು ಇದು ಮುಂದಾಳತ್ವವನ್ನು ವಹಿಸ್ಕೊಂಡು ಕಟ್ಟಿದ್ದು. ಇಲ್ಲೇನೋ ಇದೆ ಅಂತ ಬಂದ್ವಿ, ಬಟ್ ಒಳಗಡೆ ಬಂದರೆ ಇಲ್ಲಿ ಏನೂ ಇರಲಿಲ್ಲ. ಸುತ್ತ ಹಾಗೆ ಗೋಡೆಗಳು, ಕಿಟಕಿಗಳು ಇತ್ತು. ನಮಗೆ ಸ್ವಲ್ಪ ಭಯನೇ ಆಯಿತು, ಯಾಕಂದರೆ ನಾವು ಮೂರೇ ಜನ ಇದ್ದಿದ್ದು. ವಾಪಸ್ ಇಲ್ಲಿಂದ ಹೋಗ್ಬಿಟ್ವಿ. ಇವಾಗ ನೀವು ನೋಡ್ತಿರುವಂತಹ ದೇವಾಲಯ ಹಿಡಿಂಬೇಶ್ವರ ದೇವಸ್ಥಾನ ಅಂತ. ಇದು ತುಂಬ ಪ್ರಮುಖವಾದ ಹೆಸರನ್ನ ಹೊಂದಿದೆ. ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಯಾರೋ ಒಂದಷ್ಟು ಜನ ಬಂದಿದ್ದಾರೆ, ಟ್ರೆಕ್ಕಿಂಗ್ ಹೋಗ್ತಾ ಇದ್ದಾರೆ, ಬಂಡೆಗಳ ಮೇಲೆ ಟ್ರೆಕ್ಕಿಂಗ್ ಮಾಡ್ತಾ ಇದ್ದಾರೆ. ಏನು ಗೊತ್ತಾ, ನಾವು ಚಿತ್ರದುರ್ಗದಲ್ಲಿ ಒಳ್ಳೊಳ್ಳೆ ಪ್ಲೇಸ್ ನೋಡ್ತೀವಂದರೆ ಒಂದು ದಿನ ಪೂರ್ತಿ ಸಾಕಾಗಲ್ಲ. ಆದರೆ ನಾವು ಪ್ಲ್ಯಾನ್ ಮಾಡ್ಕೊಂಡು ಬಂದಿರಲಿಲ್ಲ, ಸ್ವಲ್ಪ ಲೇಟ್ ಆಗೋಯಿತು. ನಮಗೆ ಮುರುಘವನ, ಮುರುಘಮಠ ಎಲ್ಲ ಬಿಟ್ಟು ಬರೋದಕ್ಕಾಗ್ತಾನೆ ಇರಲಿಲ್ಲ. ಆ ಪ್ಲೇಸ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗೂ ಬೇಗ ಬೇಗ ಟೈಮ್ ಮಾಡ್ಕೊಂಡು ಬಂದ್ವಿ. ಹಾಗೂ ನಾವು ಅರ್ಧ ಕೋಟೆ ಅಷ್ಟೇ ನೋಡೋದಕ್ಕಾಯಿತು, ಪೂರ್ತಿ ಕೋಟೆ ನೋಡೋದಕ್ಕಾಗಲಿಲ್ಲ. ನೀವು ಹಾಗೆ ಮಾಡ್ಕೋಬೇಡಿ, ಸ್ವಲ್ಪ ಬೇಗ ಬನ್ನಿ ಅಥವಾ ಇಲ್ಲೇ ಸ್ಟೇ ಆಗೋ ಥರ ಬನ್ನಿ. ಇಲ್ಲಿ ಹಿಡಿಂಬೇಶ್ವರ ಅಂತೂ ತುಂಬಾ ಸುಂದರವಾಗಿತ್ತು. ನಮಗೆ ಈ ದೇವಾಲಯದೊಳಗಡೆ ಬಂದ ತಕ್ಷಣ ಮನಸ್ಸಲ್ಲಿ ಒಂಥರ ಪ್ರಶಾಂತತೆ ಉಂಟಾಯಿತು. ಆದರೆ ದೇವ್ರದ್ದು ವಿಡಿಯೋ ಮಾಡ್ಕೋಬೇಡಿ ಅಂತ ಹೇಳಿದ್ರು, ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಇಲ್ಲೊಂದಷ್ಟು ಶಾಸನಗಳಿದೆ, ಅದೆಲ್ಲ ಸಂಸ್ಕೃತ ಭಾಷೆಯಲ್ಲಿದೆ. ಚಿತ್ರದುರ್ಗದಲ್ಲಿ ವಾಣಿ ವಿಲಾಸ ಸಾಗರ ಅಣೆ ಕಟ್ಟಿದ ತುಂಬಾ ಚೆನ್ನಾಗಿದೆಯಂತೆ. ಇವಾಗಂತೂ ನೀರು ತುಂಬಿ ಹರಿತಾ ಇದೆಯಂತೆ. ಅದನ್ನು ಇಲ್ಲಿ ಅವರು ಮಾರಿಕಣಿವೆ ಡ್ಯಾಮ್ ಅಂತಲೂ ಕರೀತಾರಂತೆ. ಸೊ ನಾವಲ್ಲಿಗೆ ಹೋಗಿಲ್ಲ, ನೀವು ಬಂದಾಗ ಮಿಸ್ ಮಾಡ್ಕೋಬೇಡಿ. ಇಲ್ಲಿಂದ ಮುರುಘಾಮಠ ನಾವು ಹೋಗಿದ್ವಿ ಅಲ್ವಾ, ಅದು ಎರಡು ಕಿಲೋಮೀಟರ್ ಇದೆ.
ನೋಡಿ, ಹಾಗೆ ಚಿತ್ರದುರ್ಗದ ವ್ಯೂ ಕಲ್ಲಿನ ಕೋಟೆ ಮೇಲಿಂದ ಹೇಗೆ ಕಾಣಿಸ್ತಿದೆ ಅಂತ. ಸಮಯ ಇಲ್ಲದೆ ಇರೋ ಕಾರಣ ನನಗೆ ಪೂರ್ತಿ ಕೋಟೆಯನ್ನು ತೋರಿಸೋದಕ್ಕಾಗಿಲ್ಲ. ನಾನು ಆಲ್ರೆಡಿ ನೋಡಿದ್ದೀನಿ, ಲಾಸ್ಟ್ ಟೈಮ್ ಬಂದಿದ್ವಿ, ಇಡೀ ಕೋಟೆಯನ್ನು ನೋಡಿದ್ದೀನಿ ನಾನು. ಸೊ ನೀವು ಬಂದಾಗ ಇಡೀ ಕೋಟೆಯನ್ನು ನೋಡಬೇಕಂದ್ರೆ ಸ್ವಲ್ಪ ಬೇಗ ಬನ್ನಿ. ನೋಡಿ, ಮೇಲಿಂದ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ಈ ಜಾಗ ಅಂತ. ನನಗಂತೂ ಪ್ರಕೃತಿ ಅಂದರೆ ತುಂಬ ಇಷ್ಟ. ಸೊ ನನಗಂತೂ ಈ ಚಿತ್ರದುರ್ಗದ ಕೋಟೆ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಫ್ಯಾಮಿಲಿ ಜೊತೆಗೋ ಅಥವಾ ಫ್ರೆಂಡ್ಸ್ ಜೊತೆಗೋ ಬಂದು ಹೋಗಿ.
ಬನ್ನಿ ಬೇಗ ಅಂತ.
ಗೀತಾ ಸಿಸ್ಟರ್, ನೀವು ನನಗೆ ಕೇಳ್ತಾ ಇದ್ರಿ ಎಷ್ಟು ಖರ್ಚಾಯಿತು ನೀವು ಹೋಗಿದ್ದು ಬಂದಿದ್ದಕ್ಕೆ ಅಂತ. ನಾನು ಸುಮ್ಮನೆ ಹಾಗೆ ಹೇಳಿದ್ದೀನಿ ನಿಮಗೆ, ಕಮೆಂಟಲ್ಲಿ ಅದನ್ನು ಪೂರ್ತಿ ಹೇಳೋಕ್ಕಾಗಲ್ಲ. ಇಲ್ಲ, ನನಗೆ ಖುಷಿಯಾದ ವಿಚಾರಗಳಷ್ಟೇ ಹೇಳಿದ್ದೀನಿ. ಬಟ್ ಲಾಸ್ಟ್ ವ್ಲಾಗಲ್ಲಿ ಅದಿರುತ್ತೆ, ನಮಗೆ ಏನೇನು ತೊಂದರೆ ಆಯಿತು ಅನ್ನೋದು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಆ ತೊಂದರೆ ಆಗಬಾರ್ದು ಅಂದರೆ ನೀವೇನು ಮಾಡಬೇಕು ಅಂತ ಕೂಡ ಹೇಳ್ತೀನಿ. ಅದನ್ನೆಲ್ಲ ನೀವು ನೋಡಬೇಕಂದ್ರೆ ನೀವು ಕೊನೆ ವ್ಲಾಗ್ ಅಂದರೆ ಈ ಪ್ರಯಾಣದ ಕೊನೆ ವ್ಲಾಗನ್ನು ನೋಡಬೇಕಾಗತ್ತೆ. ಇದು ಸಂಪಿಗೆ ಸಿದ್ದೇಶ್ವರ ದೇವಾಲಯ. ಇಲ್ಲಿ ನಮಗೆ ಇಲ್ಲಿ ಕಿಂಡಿ ಇತ್ತಲ್ವ, ಅಲ್ಲಿಂದ ನೋಡಿದ್ವಿ, ದೇವರು ಕಾಣಿಸ್ತು. ಆದರೆ ನಿಮಗೆ ತೋರಿಸೋದಕ್ಕಾಗಲಿಲ್ಲ. ಇಲ್ಲಿ ಅರಮನೆ ಸಂಕೀರ್ಣ ಅಂತ ಇದೆ, ಅಲ್ಲಿಗೆ ನಾವು ಹೋಗೋದಕ್ಕಾಗಲಿಲ್ಲ. ಅಂದರೆ ಅಲ್ಲಿಗೆ ಹೋಗೋ ಹಾಗಿಲ್ಲ ಅಂತ ಹೇಳಿದ್ರು ಸೆಕ್ಯೂರಿಟಿ, ಅದರಿಂದ ನಾವು ಅಲ್ಲಿಗೆ ಹೋಗಲಿಲ್ಲ. ನಮ್ಮ ಮುಂದಿನ ಪ್ರಯಾಣ ಎಲ್ಲಿಗೆ ಅನ್ನೋದನ್ನು ನಾನು ಇವತ್ತು ನಿಮಗೆ ರಿವೀಲ್ ಮಾಡ್ತಾ ಇದ್ದೀನಿ. ನಾವು ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಪ್ಲ್ಯಾನ್ ಇದ್ದಿದ್ದೇ ಮಂತ್ರಾಲಯಕ್ಕೆ ಹೋಗಬೇಕಂತ. ಸೊ ಲಾಂಗ್ ಜರ್ನಿ ಆದರೆ ಸುಮ್ಮನೆ ಬಸ್ನಲ್ಲಿ ಕುತ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ನಾವು ಚಿತ್ರದುರ್ಗ ಪ್ಲ್ಯಾನ್ ಮಾಡ್ಕೊಂಡಿದ್ದು. ನಿಜವಾಗ್ಲೂ ಚಿತ್ರದುರ್ಗಕ್ಕೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ, ಸುಮಿಯಿಂದ ಹೋಗಿದ್ದು. ಬಟ್ ಹೋಗಿದ್ದು ತುಂಬಾ ಖುಷಿ ಆಯಿತು. ಇಲ್ಲಿ ನೋಡಿ, ಚಳ್ಳಕೆರೆ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ. ಚಳ್ಳಕೆರೆಯಿಂದ ಬಳ್ಳಾರಿಗೆ ಹೋಗ್ತಾ ಇದ್ದೀವಿ. ನನಗೆ ಬಸ್ಸಲ್ಲಿ ಸೀಟ್ ಸಿಗಲಿಲ್ಲ, ನಿಂತ್ಕೊಂಡು ಹೋಗ್ತಾ ಇದ್ದೀನಿ. ಇದು ಬಳ್ಳಾರಿ ಬಸ್ ಸ್ಟ್ಯಾಂಡ್. ಯಪ್ಪಾ, ಇಲ್ಲೂ ಕೂಡ ಬಸ್ ತುಂಬಾ ರಶ್ ಇತ್ತು.
ಎಲ್ಲಿಗೆ ಬಂದಿದ್ದೀರಾ?
Ballari
ಬಳ್ಳಾರಿಯಿಂದ?
Ballari K S R T C bus stand. Next ಇಲ್ಲಿಂದ ಟು ಮಂತ್ರಾಲಯ.
ಪಾಪ ದೂರದಿಂದ ಎಲ್ಲ ಪ್ರಯಾಣ ಮಾಡ್ಕೊಂಡು ಬಂದವರು ಇಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಟೈಮಿಂಗ್ಸ್ ನೋಡಿಕೊಂಡು ಮಂತ್ರಾಲಯಕ್ಕೆ ಹೋಗ್ಬೇಕಂತ. ಇಲ್ಲಿಂದ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಂತಲೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆದರೆ ಬಸ್ ಹೆವಿ ಹೆವಿ ರಶ್ ಇತ್ತು. ಅದಕ್ಕೆ ಇಲ್ಲಿಂದ ನಾವು ರಾಯಚೂರಿಗೆ ಹೋಗಿ ರಾಯಚೂರಿಂದ ನಾವು ಮತ್ತೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮುಖಗಳು ನೋಡಿ ಹೇಗಾಗಿದೆ ಅಂತ. ರಾತ್ರಿ ಎಲ್ಲಿ ಸ್ಟೇ ಆದ್ರಿ ಅಂತ ಕೇಳಿದ್ರಿ ಅಲ್ವಾ ಸಿಸ್ಟರ್ ನೀವು? ನಾವು ರಾತ್ರಿ ಎಲ್ಲೂ ಸ್ಟೇ ಆಗಲಿಲ್ಲ, ಟ್ರಾವೆಲಿಂಗೇ ಮಾಡೋದಾಯಿತು. ಬೆಳಿಗ್ಗೆ ಒಂದು ಆರು ಮುಕ್ಕಾಲಷ್ಟರಲ್ಲಿ ಮಂತ್ರಾಲಯವನ್ನು ತಲುಪಿದ್ವಿ. ಮಂತ್ರಾಲಯದಲ್ಲಿ ರಾಯರ ದರ್ಶನ ಹೇಗಾಯಿತು, ಮಂತ್ರಾಲಯದ ಅನುಭವ ಹೇಗಿತ್ತು ಅನ್ನೋದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಮೈಸೂರಿಂದ ಮಂತ್ರಾಲಯಕ್ಕೆ ಹೋಗೋದಕ್ಕೆ ಎಷ್ಟು ಖರ್ಚಾಗಬಹುದು ಅನ್ನೋದನ್ನು ನಾನು ನಿಮಗೆ ಟಿಕೆಟ್ ಸಮೇತ, ಅಂದರೆ ಬಸ್ಸಿನ ಟಿಕೆಟ್ ಸಮೇತ ತೋರಿಸ್ತೀನಿ. ಎಷ್ಟೇ ದೂರದಿಂದ ಎಷ್ಟೇ ದಣಿವಾಗಿ ಬಂದರೂ ಸಹ ರಾಯರ ಮುಖವನ್ನು ನೋಡಿದ ತಕ್ಷಣ ಎಲ್ಲವೂ ಮಾಯ ಆಗಿಬಿಡುತ್ತೆ.